ಸಾಧಿಸುವ ಛಲವೊಂದಿದ್ರೆ ಏನನ್ನ ಸಾಧಿಸಬಹುದು ಅನ್ನೋದಕ್ಕೆ ಇವರೊಂದು ನಿದರ್ಶನವಾಗಿದ್ದಾರೆ. ತನ್ನ ಒಂದು ಕಾಲು ಬಲಹೀನವಾಗಿದ್ರೂ ಕುಸ್ತಿಯಲ್ಲಿ ಅಸಾಮಾನ್ಯವಾದ ಸಾಧನೆಯನ್ನ ಮಾಡಿದ್ದಾರೆ. ಕಳೆದ ವರ್ಷ ವರ್ಲ್ಡ್ ಆರ್ಮ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಎರಡು ಚಿನ್ನದ ಪದಕ ತಂದು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಆದರೆ ಇದೀಗ ಗ್ರೀಸ್ ದೇಶದಲ್ಲಿ ಕುಸ್ತಿಗೆ ಆಹ್ವಾನ ಬಂದಿದೆಯಾದರೂ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಇದು ಉಡುಪಿ ಜಿಲ್ಲೆಯ ಸಾಸ್ತಾನದ ಪಾಂಡೇಶ್ವರದ ಸುರೇಶ್ ಪೂಜಾರಿ ಎಂಬುವರ ಮನೆಯಲ್ಲಿ ಕಂಡುಬರುವ ದೃಶ್ಯ. ಹೀಗೆ ಸಾಲು ಸಾಲು ಪ್ರಶಸ್ತಿಗಳು, ಗೌರವ ಪುರಸ್ಕಾರಗಳು, ಮೆಡಲ್ಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತದೆ ಇವರದು ಅದೆಂಥ ಸಾಧನೆ ಅಂತ. ತನ್ನ ಒಂದು ಕಾಲು ಊನವಾಗಿದ್ದರೂ ಸಾಧಿಸಬೇಕು ಅನ್ನೋ ಛಲದಿಂದ ಇಂದು ಇವರು ದೇಶವೇ ಮೆಚ್ಚುವಂತಹ ಸಾಧನೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿ ದೇಶಕ್ಕೂ ಹೆಸರು ತಂದಿದ್ದಾರೆ. ವೃತ್ತಿಯಲ್ಲಿ ಕೂಲಿ ಕಾರ್ಮಿಕರಾಗಿದ್ದು ಮನೆಯ ಜವಾಬ್ದಾರಿಯ ಜೊತೆಗೆ ಕುಸ್ತಿಯ ಮೂಲಕ ಊರಿಗೆ ಕೀರ್ತಿ ತಂದಿದ್ದಾರೆ. ಇವರ ಸಾಧನೆಯ ಫಲವಾಗಿ ಸೆಪ್ಟೆಂಬರ್ ಮೂವತ್ತರಿಂದ ಗ್ರೀಸ್ ದೇಶದಲ್ಲಿ ಆರಂಭವಾಗುವ ಕುಸ್ತಿ ಚಾಂಪಿಯನ್ಶಿಪ್ಗೆ ಭಾಗವಹಿಸುವ ಅವಕಾಶ ಸಿಕ್ಕಿದೆ. ಆದರೆ ತೀವ್ರವಾದ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿರುವ ಇವರು ಇದೀಗ ದಾನಿಗಳ ಮೊರೆ ಹೋಗುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ.
ಅಂತಾರಾಷ್ಟ್ರೀಯ ಪಂಜ ಕುಸ್ತಿ ಆರ್ಮ್ ರೆಸ್ಲಿಂಗ್ಗೆ ಗ್ರೀಸಿಗೆ ಹೊರಟಿದ್ದೇನೆ. ಏನಂದರೆ ನನಗೆ ಈ ಸ್ಪೋರ್ಟ್ಸ್ನಲ್ಲಿ ಯಾವ ಥರ ಇಂಟ್ರೆಸ್ಟ್ ಅಂದರೆ, ನನಗೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ, ಎಲ್ಲರೂ ನಾನು ಅಂಗವೈ ಅಂಗವೈಕಲ್ಯನಾದರೂ ಸಹ ಇತರರಿಗೆ ಯಾವುದೇ ರೀತಿ ಕಮ್ಮಿ ಇರಬಾರ್ದು ಅಂತ ಒಂದು ಇರಾದೆ ಇಟ್ಕೊಂಡು ನಾನು ಬೆಳೆದು ಬಂದವನು. ಇಂಟರ್ನ್ಯಾಷನಲ್ ಒಂದು ಆಡಲೇಬೇಕು ಅನ್ನೋ ನನ್ನ ಗುರಿ ಇತ್ತು. ಇಂಟರ್ನ್ಯಾಷನಲ್ ಅದು ಆ ಗುರಿಯಂತೆ ನಾನು ಫಸ್ಟ್ ಟೈಮ್ ಫ್ರಾನ್ಸಿಗೆ ಸೆಲೆಕ್ಷನ್ ಆದೆ ಇಂಟರ್ನ್ಯಾಷನಲ್ಗೆ. ಆವಾಗಲೂ ನಮಗೆ ಈ ಹಣದ ಪರಿಸ್ಥಿತಿ ಸರಿ ಇರಲಿಲ್ಲ, ಮನೆ ಪರಿಸ್ಥಿತಿ, ಹಣದ ಪರಿಸ್ಥಿತಿ ಸಮಸ್ಯೆ ಇತ್ತು. ಫ್ರಾನ್ಸು ಸಮೇತ ಹೋಗ್ಲಿಕ್ಕಾಗಲಿಲ್ಲ. ಎರಡನೇ ವರ್ಷ ಮತ್ತೆ ನಾನು ಇಂಟರ್ನ್ಯಾಷನಲ್ ಮಲೇಷ್ಯಾ ಸೆಲೆಕ್ಟ್ ಆದೆ. ನನ್ನ ನನ್ನ ಹಿಂದೆ ನನ್ನ ಫ್ರೆಂಡ್ಸು, ನನ್ನ ಊರಿನವರು, ಬಂಧುಗಳು, ಅವರು ಇವರು ಅಂತ ನನಗೆ ತುಂಬ ಸಹಕಾರ ಮಾಡಿ ನನ್ನ ಅಲ್ಲಿವರೆಗೆ ಕಳಿಸಿದರು. ಆ ಕಳಿಸಿದ ಇದಕ್ಕೆ ನಾನು ಅಲ್ಲಿ ಎರಡು ಗೋಲ್ಡ್ ಮೆಡ್ಲು, ಮಲೇಷ್ಯಾದಲ್ಲಿ ಎರಡು ಗೋಲ್ಡ್ ಮೆಡ್ಲು ದೇಶಕ್ಕೆ ತಂದು ಕೊಡುವಲ್ಲಿ ಸಫಲನಾದೆ.
ನಮ್ಮಲ್ಲಿ ಸಾಕಷ್ಟು ಪ್ರತಿಭೆಗಳಿದ್ರೂ ಸರ್ಕಾರ ಅವರನ್ನ ಗುರುತಿಸಿ ಪ್ರೋತ್ಸಾಹ ಕೊಡೋದಿಲ್ಲ ಅನ್ನೋದಕ್ಕೆ ಸುರೇಶ್ ಅವರೇ ಸಾಕ್ಷಿಯಾಗಿದ್ದಾರೆ. ವಿಶೇಷ ಚೇತನರಾಗಿ ಜಾಗತಿಕ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಗೆದ್ದ ಮೊದಲ ಕನ್ನಡಿಗ ಕೂಡ ಇವರೇ ಆಗಿದ್ದಾರೆ. ಕುಸ್ತಿಗಾಗಿ ದೇಶದಲ್ಲಿರೋ ಮೂರು ಫೆಡರೇಷನ್ಗಳ ಹೊಂದಾಣಿಕೆಯ ಕೊರತೆಯಿಂದ ಇವರಿಗೆ ಸರ್ಕಾರದ ಸಹಾಯ ಸಿಗೋದು ಕೂಡ ಮರೀಚಿಕೆಯಾಗಿದೆ.
ಹಾಗೆ ಸೇಮ್ ಇದೇ ವರ್ಷ ಮತ್ತೆ ಸ್ಟೇಟು ನ್ಯಾಷನಲ್ ಅಂತ ಹೋಗಿ ಎಲ್ಲ ಇದರಲ್ಲೂ ವಿಜೇತನಾಗಿ ಈಗ ಮತ್ತೆ ಪುನಃ ನಾನು ಮೂರನೇ ಬಾರಿ ಅಂತಾರಾಷ್ಟ್ರೀಯ ಮಟ್ಟ ಇಲ್ಲಿ ಗ್ರೀಸ್ನಲ್ಲಿ ನಡೆಯುವ ವರ್ಲ್ಡ್ ಆರ್ಮ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದೇನೆ. ಅಲ್ಲಿ ಹೋಗುವ ಖರ್ಚು ಸಹ ತುಂಬ ದುಬಾರಿಯಾಗಿರೋದ್ರಿಂದ ನನಗೆ ಈ ದಾನಿಗಳು, ಈ ಕ್ರೀಡಾ ಸ್ಫೂರ್ತಿದಾರರು ಯಾರು ಇದ್ದರೆ ನನಗೆ ಸ್ವಲ್ಪ ಸಹಾಯ ಮಾಡಿದರೆ ಈ ವರ್ಷವೂ ಸಹ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ಪ್ರತಿನಿಧಿಸಿ ಭಾರತಕ್ಕೆ ಪದಕ ತಂದು ಕೊಡುವಲ್ಲಿ ನನ್ನ ಶಕ್ತಿ ಮೀರಿ ಪ್ರಯತ್ನಿಸ್ತೇನೆ.
ಪಂಚಕುಸ್ತಿಯಲ್ಲಿ ಪ್ರವೀಣರಾಗಿರೋ ಸುರೇಶ್ ಅವರು ಕಳೆದ ವರ್ಷ ಬಲಗೈ ಹಾಗೂ ಎಡಗೈ ಎರಡೂ ವಿಭಾಗದಲ್ಲಿ ಚಿನ್ನ ಗೆದ್ದಿದ್ದಾರೆ. ಈ ಬಾರಿಯೂ ಉತ್ತಮ ಅಭ್ಯಾಸ ನಡೆಸಿದ್ದು ಮತ್ತೆ ಚಿನ್ನ ಗೆಲ್ಲುವ ವಿಶ್ವಾಸ ಹೊಂದಿದ್ದಾರೆ. ಆದರೆ ಗ್ರೀಸ್ ದೇಶದಲ್ಲಿ ನಡೆಯುವ ಕುಸ್ತಿ ಪಂದ್ಯಾಟದಲ್ಲಿ ಭಾಗವಹಿಸಲು ಹಣದ ಕೊರತೆ ಎದುರಾಗಿದ್ದು ಕ್ರೀಡಾಭಿಮಾನಿಗಳ ನೆರವು ಯಾಚಿಸಿದ್ದಾರೆ. ಸರ್ಕಾರ ಸಹಾಯ ಹಸ್ತ ನೀಡದೇ ಇದ್ರೂ ಜನರು ಕೈ ಬಿಡಲಾರರು ಅನ್ನೋ ವಿಶ್ವಾಸ ಸುರೇಶ್ ಪೂಜಾರಿ ಅವರದ್ದು. ಪ್ರಮೋದ್ ಸುವರ್ಣ, Namma Kudla twenty four into seven, Udupi.